ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ PMEGP ಲೋನಲ್ಲಿ ಯಾವ್ಯಾವ ಬ್ಯಾಂಕಲ್ಲಿ ನಿಮಗೆ, ಅಂದರೆ ಎಲ್ಲ ಈ ಕೇಳ್ತಿರೋ ಪ್ರಕಾರ ಎಷ್ಟು ಇಂಟ್ರೆಸ್ಟಲ್ಲಿ ಲೋನ್ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ನಾವು ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾತಾಡೋಣ. ಸೊ ಇದು ಯಾವ ಥರ ಅಂತ ಅಂದರೆ, ನಿಮಗೆ ಮೊದಲನೇದಾಗಿ ನಿಮಗೆ ನ್ಯಾಷನಲೈಸ್ ಬ್ಯಾಂಕಿಗೆ ಮಾತ್ರ ಇದು ನಿಮಗೆ ಲೋನು ಸಿಗೋದು. ಅದು ಬಿಟ್ಟು ನಿಮಗೆ ಬೇರೆ ಪ್ರೈವೇಟ್ ಬ್ಯಾಂಕ್ ಆಗ್ಬೋದು, ಸಹಕಾರಿ ಬ್ಯಾಂಕ್ಗಳಾಗ್ಬೋದು, ಇಂಥ ಬ್ಯಾಂಕಲ್ಲಿ ನಿಮಗೆ ಫಸ್ಟ್ ಆಫ್ ಆಲ್ ನಿಮ್ಗೆ ಲೋನ್ ಸಿಗಲ್ಲ. ಸೊ ನಿಮಗೆ ಸಹಕಾರಿ ಬ್ಯಾಂಕ್ ಆಗ್ಬೋದು, ಇಲ್ಲ ಯಾವುದೋ ಪ್ರೈವೇಟ್ ಬ್ಯಾಂಕ್ ಆಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಅವ್ರು ಯಾರು ಕೂಡ ಕಡಿಮೆಗೆ ನಿಮಗೆ ಅವರು ಸಾಲ ಕೊಡಲ್ಲ. ಸೊ ಹಾಗಾಗಿ ನ್ಯಾಷನಲೈಸ್ಡ್ ಬ್ಯಾಂಕ್ ಏನು ರಾಷ್ಟ್ರೀಕೃತ ಬ್ಯಾಂಕ್ಗಳು ಬರುತ್ತೆ, ಸೊ ಆ ಬ್ಯಾಂಕಲ್ಲಿ ಮಾತ್ರ ನಿಮಗೆ ಲೋನ್ ಸಿಗುತ್ತೆ. ಅದರಲ್ಲಿ ಇವಾಗ ಪ್ರೈವೇಟ್ ಬ್ಯಾಂಕ್ ಆಗಿರೋ HDFC ಬ್ಯಾಂಕಲ್ಲಿ ಕೂಡ ನಿಮಗೆ ಈ PMEGP ಸ್ಕೀಮಲ್ಲಿ ಲೋನ್ ಸಿಗುತ್ತೆ. ನಿಮಗೆ ಮೊದಲನೇದಾಗಿ ಹೇಳಬೇಕಾದ್ರೆ, ನಿಮಗೆ PMEGP ಸ್ಕೀಮಲ್ಲಿ ನೀವು ಲೋನ್ಗೆ ಅಂತ ಹೋದರೆ ನಿಮಗೆ ಏನು ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ, ಅದಾದಮೇಲೆ ನಿಮಗೆ KVIC, ಆಮೇಲೆ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ, ಈ ಮೂರು ಏಜೆನ್ಸಿಯಿಂದ ನಿಮಗೆ ಯಾರು ಕೂಡ ರೇಟ್ನ ಫಿಕ್ಸ್ ಮಾಡಲ್ಲ ಬಡ್ಡಿಗೆ. ಅಂದರೆ ನಿಮಗೆ ಏನು ಇಂಟ್ರೆಸ್ಟ್ ಬೀಳುತ್ತೆ ಅನ್ನೋದು ನಿಮಗೆ ಅವರು ಹೇಳಿಕ್ಕೆ ಬರೋದಿಲ್ಲ. ಸೊ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನೀವು ನೆಕ್ಸ್ಟ್ ಇರೋದೇ ನಿಮಗೆ ಬ್ಯಾಂಕು. ಸೊ ನೀವು ನಿಮ್ಮ ನಿಮ್ಮ ಯಾವ್ಯಾವ ಬ್ಯಾಂಕ್ ಇರುತ್ತೆ, ಈಗ SBI ಆಗ್ಬೋದು, ನಿಮಗೆ ಕೆನರಾ ಬ್ಯಾಂಕ್ ಆಗ್ಬೋದು, ಅದಾದಮೇಲೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಆಗ್ಬೋದು. ಈ ಬ್ಯಾಂಕಲ್ಲೆಲ್ಲ ನಿಮಗೆ ಒಂದು 12% ಇಂಟ್ರೆಸ್ಟ್ ಕೊಡ್ಬೋದು, 11 ಕೊಡ್ಬೋದು. ಅವರು ನಿಮ್ಗೆ 12 ಹೇಳಿರ್ತಾರೆ, ನೀವು ಅದನ್ನು 12ರಿಂದ 11ಕ್ಕೆ ಇಳಿಸ್ಬೋದು. ಇನ್ನು ಅದ್ರ ಜೊತೆಗೆ ನಿಮಗೆ ಇದು ಅಷ್ಟೇ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ. ಸೊ ಆ ಬ್ಯಾಂಕು ಕೂಡ ನಿಮಗೆ 11%ಏ ಹಾಕ್ತಾರೆ ಇಂಟ್ರೆಸ್ಟು, 11, 11.5 ಹಾಕ್ತಾರೆ ಅವರು. ಸೊ ಅದು ವರ್ಷದ ಬಡ್ಡಿ ಆಗಿರುತ್ತೆ, ತಿಂಗಳದಾಗಿರೋದಿಲ್ಲ, ಕನ್ಫ್ಯೂಸನ್ ಮಾಡ್ಕೋಬೇಡಿ. ನಿಮಗೆ 12% ಅಂತ ಅಂದರೂ ಕೂಡ ಅದು ನಿಮಗೆ ತಿಂಗಳಿಗೆ 1% ಅಂತ ಬರುತ್ತೆ. ಇನ್ನು ಮಿಕ್ಕಿದ ಬ್ಯಾಂಕಲ್ಲೆಲ್ಲ ನಿಮಗೆ 13, 12, 12, 13% ಹೇಳ್ತಾರೆ ವರ್ಷಕ್ಕೆ. ತಿಂಗಳು ಬಡ್ಡಿ ಎಲ್ಲೂ ಹಾಕಲ್ಲ, ಎಲ್ಲೂ ಕೂಡ ವರ್ಷದ್ದೇ ಹಾಕೋದು. ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ಒಟ್ಟಿಗೆ ಕೊಟ್ಟಿರ್ತಾರೆ. ಸೊ ಇಷ್ಟು ನಿಮಗೆ ಈ ಒಂದು ಸ್ಕೀಮಲ್ಲಿ PMEGPನಲ್ಲಿ ತಗೊಳ್ಳೋ ಬ್ಯಾಂಕ್ಗಳು ಡಿಪೆಂಡೆಬಲ್ ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಬಡ್ಡಿ ಯಾವ ರೀತಿ ಕಡಿಮೆ ಮಾಡಬೇಕು ಅಂತ ಒಂದು ಹೇಳೋದಾದರೆ, ಇದರಲ್ಲಿ ನಿಮಗೆ ಇದೇ ಇಲಾಖೆಯಲ್ಲೇ ನಿಮಗೆ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಲ್ಲೇ 5 ಲಕ್ಷದ ಒಳಗಡೆ ನೀವೇನಾದ್ರೂ ಬಡ್ಡಿ ತೊಗೊಂಡಿದ್ರೆ, ಅಂದರೆ ಸಾಲ ತೊಗೊಂಡು ಬಡ್ಡಿ ಕಟ್ತಿದ್ರೆ, ನಿಮಗೆ ಬಡ್ಡಿ ಸಹಾಯಧನ ಅಂತ ಒಂದು ಸ್ಕೀಮ್ ಇದೆ. ಸೊ ನೀವು ಈ ಒಂದು ಇದರಲ್ಲಿ ನೀವು ಏನು ಸಾಲ ಮಾಡಿ ಬಡ್ಡಿ ಕಟ್ಟಿರ್ತೀರ, 1 ವರ್ಷ 2 ವರ್ಷ ಆದಮೇಲೆ 2 ವರ್ಷದ ಗಂಟ ನೀವೇನು ಬಡ್ಡಿ ಕಟ್ಟಿ, 3 ವರ್ಷ ಇರುತ್ತೆ ಅದು ಮಿನಿಮಮ್ಮು, ಒಂದು 5 ವರ್ಷ ಇರುತ್ತೆ ಮ್ಯಾಕ್ಸಿಮಮ್ಮು ಸಾಲ ತೀರ್ಸೋದಕ್ಕೆ ನಿಮ್ಮ 5 ಲಕ್ಷಕ್ಕೆ. ಸೊ ನೀವು ಏನು ಒಂದು 2 ವರ್ಷದ ಗಂಟ ಆಗಿರುತ್ತೆ. ಅದಾದಮೇಲೆ ನೀವು ಸಂಬಂಧಪಟ್ಟ ಇಲಾಖೆಗೆ ಹೋಗಿ ನೀವು ಕೇಳಿ, ಅಲ್ಲಿ ನಿಮಗೆ ಕೇಳಿದ ತಕ್ಷಣ ಹೇಳ್ತಾರೆ ನಿಮಗೆ ಬಡ್ಡಿ ಸಹಾಯಧನ ನನಗೆ ಕೊಡ್ತೀರಾ ಅಂತ. ಅವ್ರು ನಿಮ್ಮದು ಒಂದು ಕನ್ಸಿಡರ್ ಮಾಡಿ ಕೈಗಾರಿಕೆ ಥರ ಮಾಡಿದರೆ ನಿಮಗೆ ಆ ಒಂದು ಸಬ್ಸಿಡಿ ಅಮೌಂಟು ನಿಮಗೆ ಏನು ಕಟ್ಟಿರ್ತೀರ ಅಷ್ಟು ಕೂಡ ನಿಮಗೆ ಕ್ರೆಡಿಟ್ ಆಗುತ್ತೆ. ಸೊ ನೀವು ಅಲ್ಲಿ ಬಡ್ಡಿ ಕಟ್ಟಿರೋದು ನಿಮಗೆ ಸಂಪೂರ್ಣವಾಗಿ ನಿಮಗೆ ಅಲ್ಲಿ ಕ್ಲಿಯರ್ ಆಗುತ್ತೆ. ಇದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋ ಬೇಕಾದರೆ ಮಾಡೋಣ, ಅದು ಯಾವ ರೀತಿ ಅಪ್ಲೈ ಮಾಡಬೇಕು, ಯಾವ ಥರ ಏನು ಅಂತ. ಸೊ ಇಷ್ಟು ನಿಮಗೆ ಬಂದರೆ ನಿಮಗೆ ಸಬ್ಸಿಡಿ ಅಮೌಂಟು ನಿಮ್ಮ ಒಂದು ಏನು ಲೋನ್ ತೊಗೊಂಡಿರ್ತೀರ, ಈಗ 10 ಲಕ್ಷ ತೊಗೊಂಡಿರ್ತೀರ, 3.5 ಇರ್ಬೋದು ಇಲ್ಲ 2.5 ಇರ್ಬೋದು ನಿಮಗೆ ಲಕ್ಷ ಸಹಾಯಧನ. ಸೊ ಈ ಒಂದು ಸಹಾಯಧನನ ನೀವು ನಿಮ್ಮ ಅಕೌಂಟಿಗೆ ಬರೋ ಗಂಟ ನಿಮ್ಮ ಬಡ್ಡಿ ಬಂದು 12% ಇರುತ್ತೆ. ಅಂದರೆ 12% ಇರುತ್ತೆ, ಅದೇನು ಕಡಿಮೆ ಆಗಲ್ಲ. ಒಟ್ಟು ನೀವು 10 ಲಕ್ಷ ತೊಗೊಂಡಿದ್ರೆ 10 ಲಕ್ಷಕ್ಕೆ ಇರುತ್ತೆ ಅದು. ಸೊ ನಿಮ್ಮ ಕಂಪ್ಲೀಟಾಗಿ ನಿಮ್ಮ ಸಬ್ಸಿಡಿ ಅಮೌಂಟು ನಿಮ್ಮ ಅಕೌಂಟ್ಗೆ FD ಆಗಿದ್ದು ದಿನದಿಂದ ನಿಮಗೆ ಆ 10 ಲಕ್ಷಕ್ಕೆ 2.5 ಇಲ್ಲ 3.5 ಲಕ್ಷ ಏನು ಸಬ್ಸಿಡಿ ಅಮೌಂಟ್ ಬಂದಿರುತ್ತೆ, ಅದಕ್ಕೆ ಅವರು ಇಂಟ್ರೆಸ್ಟ್ನ ಹಾಕ್ಲಿಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ಅಲ್ಲಿ ಸ್ವಲ್ಪ ನಿಮಗೆ ಕಡಿಮೆ ಆಗುತ್ತೆ. ನಿಮ್ಮ ಏನು ಸಾಲ 10 ಲಕ್ಷ ತೊಗೊಂಡಿದ್ರು ಕೂಡ ನಿಮ್ಗೆ ಅಲ್ಲಿ ಮಿಕ್ಕಿದ ಅಮೌಂಟು ಕಡಿಮೆ ಆದರೂ ಕೂಡ ನಿಮಗೆ ಇನ್ನು 7.5 ಇಲ್ಲ ಅಂದರೆ 6.5ಗೆ ನೀವು ಬಡ್ಡಿ ಕಟ್ಟಬೇಕಾಗುತ್ತೆ. ಅಲ್ಲೂ ಕೂಡ ನಿಮಗೆ ಸ್ವಲ್ಪ ಸಹಾಯ ಆಗುತ್ತೆ. ಸೊ ಇದ್ರ ಬಗ್ಗೆ, ಇದ್ರ ಬಿಟ್ಟು ನಿಮಗೆ ಸಂಬಂಧಪಟ್ಟಂತೆ ಏನಾದರೂ ಬ್ಯಾಂಕ್ ಇಂಟ್ರೆಸ್ಟ್ ಸಂಬಂಧಪಟ್ಟಂಗೆ ಏನಾದರೂ ಅವ್ರೇನಾದರೂ ಜಾಸ್ತಿ ಹೇಳ್ತಿದ್ರೆ, ಯಾವ ಥರ ಅಂದರೆ ಈಗ ಅವರು ನಿಮಗೆ 16% ಹಂಗೆ ಹಿಂಗೆ ಅಂತಂದರೆ ನೀವು ಕನ್ಸಲ್ಟ್ LDM ಬರ್ತಾರೆ, ಲೀಡ್ ಬ್ಯಾಂಕ್ ಮ್ಯಾನೇಜರ್, ಆ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಂತ ಇರ್ತಾರೆ. ಅವ್ರು ಏನು RBI ರೂಲ್ಗಿಂತ ನಿಮಗೆ ಜಾಸ್ತಿ ಇಂಟ್ರೆಸ್ಟ್ ಹಾಕಿದ್ದಾರೆ ಅಂತಂದರೆ ನೀವು ಕಂಪ್ಲೇಂಟ್ ಕೂಡ ಮಾಡ್ಬೋದು, ಇವರು ಉದ್ದೇಶಪೂರ್ವಕವಾಗಿ ಇಂಟ್ರೆಸ್ಟ್ ಜಾಸ್ತಿ ಮಾಡ್ತಿದ್ದಾರೆ ಅಂತ. ಯಾಕಂದರೆ ಅವರು ಬ್ಯಾಂಕ್ ಉದ್ಧಾರ ಮಾಡ್ಕೊಳ್ಳೋದಕ್ಕೆ ಅವರು ಇಂಟ್ರೆಸ್ಟ್ ಜಾಸ್ತಿ ಹಾಕ್ಬೋದು, ಗೊತ್ತಿಲ್ಲ ಅಂತಂದರೆ ನೀವು ಕಟ್ತೀರಾ ನಮ್ಗೆ ಎಷ್ಟನ್ನ ಕೊಡಿ ಅಂತ ನೀವು ಕೇಳಿದ ತಕ್ಷಣ 15 ಹಾಕ್ರಿ ಇವ್ರಿಗೆ ಅಂತೇಳಿ ಕೊಟ್ಬಿಡ್ತಾರೆ. ಸೊ ಅದ್ರ ಪಟ್ಟಂತ ಏನಾದರೂ ನಿಮಗೆ ಕಂಪ್ಲೇಂಟ್ಸ್ ಇದ್ದರೆ ನೀವು LDMನ ಭೇಟಿ ಮಾಡ್ಬೋದು. ಇವರು RBI ರೂಲ್ಸ್ಗಿಂತ ಜಾಸ್ತಿ ಬಡ್ಡಿ ತೊಗೊಂಡು ಮಾಡ್ತಿದ್ದಾರೆ ಅಂತ ಹೇಳಿ ನೀವು ಒಂದು ಕಂಪ್ಲೇಂಟ್ನ ರಿಜಿಸ್ಟರ್ ಕೂಡ ಮಾಡ್ಬೋದಾಗುತ್ತೆ. ಸೊ ಇಷ್ಟು ಹೇಳ್ತಾ ಇದ್ದೀನಿ. ಇದು ಬಿಟ್ಟು ಸಂಬಂಧಪಟ್ಟಂಗೆ ನಿಮ್ಗೆ ಏನಾದ್ರೂ ಯಾವುದಾದ್ರೂ ಡೌಟ್ಗಳಿದ್ರೆ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you. ನಮಸ್ತೆ ಎಲ್ಲರಿಗೂ. PMEGP ಒಂದು ಸ್ಕೀಮ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ನಿಮಗೆ ಏನು ಪ್ರತಿಯೊಂದೊಂದು ಇಂಚಿಂಚು ಮಾಹಿತಿ, ಅಂದರೆ ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಏನು ಈಗ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ನಾನು ಈ ಬಡ್ಡಿ ವಿಚಾರವಾಗಿ ಹೇಳ್ತಾ ಇದ್ದೀನಿ, ಅದನ್ನೊಂದು ಈ ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕೆ ಬಿಟ್ಟು ನೆಕ್ಸ್ಟು ತಮಗೆ ಸಂಬಂಧಪಟ್ಟಂತೆ ಏನು ನೀವು ಈಗ ಲೋನ್ ತೊಗೊಂಡಿದ್ದೀರಾ ಅದಕ್ಕೆ ಸಂಬಂಧಪಟ್ಟಂತೆ ಆಗ್ಬೋದು. ಈಗ ಆಲ್ರೆಡಿ ಲೋನ್ ಆಗಿ ಅವ್ರಿಗೆ ಸಬ್ಸಿಡಿ ಅಮೌಂಟ್ ಕ್ಲೈಮ್ ಆಗಿಲ್ಲ ಅಂತ ಏನು ನಿಮಗೆ ತಡೆ ಹಿಡಿದಿರ್ತಾರೆ ಸಹಾಯಧನನ, ಅದ್ರ ರಿಲೇಟಬಲ್ ತಮಗೇನಾದರೂ ಡೌಟ್ ಇದ್ದರೆ ನೆಕ್ಸ್ಟು ಅದನ್ನು ಅದ್ರ ಜೊತೆಗೆ ತಮಗೇನು ಸಬ್ಸಿಡಿ ಅಮೌಂಟು ತಮ್ಮ ಅಕೌಂಟ್ ಕ್ರೆಡಿಟ್ ಆಗಿದೆ ಇಲ್ವಾ ಅನ್ನೋದೊಂದು ತಿಳ್ಕೊಬೇಕಾಗುತ್ತೆ ನೀವು. ಅದು ಯಾವ ಥರ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಜೊತೆಗೆ ಇನ್ನು ನಿಮ್ಮ ನಿಮ್ಮ ಏನಾದರೂ ಅನಿಸಿಕೆ, ಬೇರೆ ಏನಾದರೂ ಡೌಟ್ ಆಗ್ಬೋದು, ಬೇರೆ ಏನೇ ಇದ್ರೂ ಕೂಡ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಪರಿಹಾರ ಸಿಗುತ್ತೆ. ನೆಕ್ಸ್ಟು ನಿಮಗೆ ಅದ್ರ ಜೊತೆಗೆ ಇನ್ನೂ ಕೂಡ PMEGP application ಹಾಕಲಿಕ್ಕೆ ವೆಬ್ಸೈಟ್ ಅವರು ಇನ್ನೂ ಬಿಟ್ಟಿಲ್ಲ. ಬಟ್ ಕ್ಲೋಸ್ ಆಗುತ್ತೆ ಅಂತ ಏನಿಲ್ಲ, ಆ ಸ್ಕೀಮ್ ಇನ್ನೂ ಹಂಗೆ ಇರುತ್ತೆ. ಯಾಕೆ ಅಂದರೆ ಅದರಿಂದ ತುಂಬ ಅನುಕೂಲ ಆಗ್ತಿದೆ. ಅಂದರೆ ಹೊಸದಾಗಿ ಏನು ಸ್ಟಾರ್ಟಪ್ ಮಾಡ್ತಾರೆ ಬಿಸ್ನೆಸ್ಸು ಅವ್ರಿಗೆ ಆಗ್ತಿದೆ. ಸೊ ಹಾಗಾಗಿ ಇನ್ನು ಆ ಸ್ಕೀಮ್ ಇನ್ನು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಬಿಟ್ಟಿಲ್ಲ, ಬಿಡ್ತಾರೆ. ನೀವು ಅವಾಗ ಅವಾಗ ಚೆಕ್ ಮಾಡ್ತಾ ಇರ್ಬೋದಾಗುತ್ತೆ. ಕೆಲವೊಂದೊಂದಕ್ಕೆ ಮಾತ್ರ ನಿಮಗೆ ಟಾರ್ಗೆಟ್ ಅಂತ ಕೊಡ್ತಾರೆ, ಅಂದರೆ ನೀವು ಮಾಡೋ ಆ್ಯಕ್ಟಿವಿಟಿ ಸಂಬಂಧಪಟ್ಟಂತೆ. ಎಲ್ಲದಕ್ಕೂ ಏನು ಟಾರ್ಗೆಟ್ ಅಂತ ಇರಲ್ಲ. ಸೊ ಆಲ್ರೆಡಿ ನಿಮಗೆ ಏಪ್ರಿಲ್ ಮಂತ್ ಇನ್ನೇನು ಕ್ಲೋಸ್ ಆಗ್ತೈತೆ. ಸೊ ಮೇಯಿಂದ ಒಂದು ಈ ಸ್ಕೀಮು ಅಪ್ಲಿಕೇಶನ್ ಹಾಕಲಿಕ್ಕೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇನ್ನು ಅದು ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ಏನು ಸಬ್ಸಿಡಿ ಅಮೌಂಟ್ ಆಗ್ಬೋದು, ಇಲ್ಲ ಬ್ಯಾಂಕ್ ಇಂಟ್ರೆಸ್ಟ್ ಆಗ್ಬೋದು, ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಇಂಟ್ರೆಸ್ಟ್ ಹಾಕ್ತಾರೆ ಅನ್ನೋದ್ರ ಸಂಬಂಧಪಟ್ಟಂತಾಗ್ಬೋದು. ಸೊ ಕಂಪ್ಲೀಟಾಗಿ ಅದ್ರ ಬಗ್ಗೆ ಈ ಒಂದು ವಿಡಿಯೋ ನೀವು ಪೂರ್ತಿಯಾಗಿ ನೋಡಿ, ನಿಮ್ಗೆ ಒಂದು ಮಾಹಿತಿ ಸಿಗುತ್ತೆ. ನಿಮ್ಗೇನಾದರೂ ಅದರಲ್ಲಿ ಡೌಟ್ ಇದ್ದರೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಸೊ ಇವಾಗ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ.